ರುಕ್ಮಿಣಿ ಸಹಿತವಾಗಿ ಪಾಂಡುರಂಗನ ಚರಣ ಕಮಲಕ್ಕ ನನ್ನ ಕೋಟಿ ಕೋಟಿ ವಂದನೆ ಸಲ್ಲಿಸುತ್ತಾ, ಇಲ್ಲಿ ಕೂಡಿದಂತಹ ಸಂತ ಮಹಾತ್ಮರು ಪಾದಕ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರ ಸಲ್ಲಿಸಿ, ನನ್ನ ಗುರುಗಳಾದಂಥ ಬಾಲೇಕರವರು ನನ್ನ ಹೃದಯ ಮಂದಿರದಲ್ಲಿ ಅಧಿಷ್ಠಾನ ರೂಪವಾಗಿ ಕುಂದಿರಿಸಿಕೊಂಡು ಅವರ ಹೇಳುವ ಹಿತನುಡಿಗಳನ್ನ ನಾವು ನೀವೇನ್ ಮಾಡಿದ್ರಿ ಅಂದ್ರೆ ಶ್ರವಣ. ಶ್ರವಣ ಅಂದ್ರೆ ಏನಪ್ಪಾ? ಇಲ್ಲೇನ್ ಕುಂತ ಕೇಳ್ತಿರಲ್ಲ, ಈ ಶ್ರವಣ ಬುದ್ಧಿ ಬರ್ಬೇಕಾದ್ರೂ ಬಹಳ ಕಠಿಣ ಐತೆ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರ ಮೊದಲಿಗೆ ಮನುಷ್ಯ ಶ್ರವಣ ಕೇಳ್ರಿ ಅಂತಾರ. ಶ್ರವಣ ಕೇಳಿದ್ರ ಯಾವ ಬುದ್ಧಿ ಬರ್ತದ? ಸನ್ಮಾರ್ಗ ಅನ್ನುವಂತ ದಾರಿ ತೋರಿಸ್ತದ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರ ನೀವೆಷ್ಟು ಕಲ್ತ್ರು, ಎಷ್ಟು ತಿಳ್ಕೊಂಡ್ರು ಸನ್ಮಾರ್ಗನ ತಿಳಿಲಿಲ್ಲ ಅಂದ್ರ ನಿಮ್ಮ ಜೀವನ ಅದು ವ್ಯರ್ಥ ಅಂತ ಹೇಳ್ತಾರೆ ಇಲ್ಲಿ. ನಿಮ್ಮ ಜೀವನ ವ್ಯರ್ಥ. ಯಾವ ಇಲ್ಲಿ 16ನೇ ಅಧ್ಯಾಯದೊಳಗ ದೈವಾಸುರ ಸಂಪತ್ತಿ ವಿಭಾಗ ಯೋಗ ಅಂತ ಹೇಳ್ತಾರೆ ಇಲ್ಲಿ. ಅಸತ್ಯಂ ಪ್ರತಿಷ್ಠಂ ತೇ ಜಗದಾ ಹುರಣೇಶ್ವರಂ ಅಪರಸ್ಪರ ಸಂಭೂತಂ ಕಿಮನ್ಯಾತ್ಕಂ ಹೈತುಕಂ ಅಂತ. ಇಲ್ಲೇ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ನಿಮಿತ್ತವಾಗಿ ಇಟ್ಕೊಂಡು ಹೇಳತ್ತಾನ ಇಲ್ಲಿ. ಅಸತ್ಯ ಅಂದ್ರೆ ಏನು, ಸತ್ಯ ಅಂದ್ರೆ ಏನು, ಸತ್ಯ ಬಯಲ್ಕ್ ಬರ್ಬೇಕಾದ್ರ ಏನ್ ಬೇಕ್ರಿ ಅಂತ ಕೇಳತ್ತಾರ ಇಲ್ಲಿ. ಈಗ ಪಾಂಡವರು ಬೆಳಕಿಗೆ ಬಂದ್ರು. ಯಾರಿಂದ ಬೆಳಕಿಗೆ ಬಂದ್ರು ಪಾಂಡವರು? 101 ಮಂದಿ ಕೌರವರು ಇದ್ರಂತ ಪಾಂಡವರು ಬೆಳಕಿಗೆ ಬಂದ್ರಿ ಜಗತ್ತಿನೊಳಗ ಅಂತ ಹೇಳ್ತಾರೆ. 11 ಅಕ್ಷಣಿ ಕೌರವ್ರದು, ಕೌರವ್ರ ಕಡೆ ಇದ್ದವ್ರು. ಮತ್ ಪಾಂಡವ್ರ ಕಡೆ ಎಷ್ಟು ಅಕ್ಷಣಿ ಇದ್ರು? 7 ಅಕ್ಷಣಿ ಇದ್ರು, ಬರೇ 7 ಅಕ್ಷಣಿ. ಪಾಂಡವರು ಸುದ್ದ 5 ಮಂದಿ, ಕೌರವರ 101 ಮಂದಿ. ಅಂದ್ರ ಕೌರವ್ರು ಏನ್ ಮಾಡಿದ್ರಪ್ಪ ಅಂದ್ರ ಕೆಟ್ಟ ಮಾರ್ಗವನ್ನ ತುಳಿದ್ರು, ಅಸತ್ಯದ ದಾರಿ ತುಳಿದ್ರು. ಅಸತ್ಯದ ದಾರಿ ತುಳಿದವ್ರು ಎಲ್ಲಿ ಹೋದ್ರು? ನರಕವಾಸಿ ಆದ್ರು, ನರಕವಾಸಿ ಆದ್ರು. ಪಾಂಡವರು ಯಾವ ಮಾರ್ಗ ತುಳಿದ್ರು? ಸನ್ಮಾರ್ಗವನ್ನ ತುಳಿದ್ರು, ಸನ್ಮಾರ್ಗದ ಮಾರ್ಗ ತುಳಿದ್ರು. ಅವ್ರು ನಮಗ್ ಬೇಕನ್ನುವಂತ ವಿಷಯನ ಮಾತಾಡ್ಲಿಲ್ಲ ಪಾಂಡವರು. ಪರಮಾತ್ಮಗೆ ಏನ್ ಹೇಳಿದ್ರು? 5 ರಾಜ್ಯ ಬೇಡ, 5 ಗ್ರಾಮ ಬೇಡ, ಈ ಜಗತ್ತಿನಾಗಿಂದ ಏನು ಬೇಡ, ಬರೇ ನೀ ಇದ್ರೆ ಸಾಕು ಪರಮಾತ್ಮ ಅಂತ ಕೇಳಿದ್ರು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಬರೇ ನೀವೊಬ್ಬಿದ್ರೆ ಸಾಕು. ನೀವೊಬ್ಬ ಇರುವುದರಿಂದ ಏನಾಗ್ತತಿ? ನಮ್ಮ ಜೀವನದೊಳಗೆ ಯಾವ ಕುತ್ತ ಬಂದ್ರು ಅದನ್ನ ಪಾರ್ ಮಾಡಕ ನೀನೇ ಗತಿ ಅಂತ ಹೇಳ್ತಾರ. ನಿನ್ನಂತವನ್ ಬಿಟ್ಟು ನಮಗೆ ಯಾವ ಸಂಪತ್ತಿಗೂ ನಾವು ಮನಸ್ಸು ಮಾಡ್ದವ್ರಲ್ಲ. ನೀ ಏನ್ ಹೇಳತ್ತಿದೀ ಇವತ್ತ? ಒಂದ್ 5 ಗ್ರಾಮಾರ ಇವ್ರಿಗೆ ಕೊಡಸ್ಬೇಕಂತಿದಿ, ಆ ಗ್ರಾಮರ ತಗೊಂಡ ನಾ ಏನ್ ಮಾಡ್ಲಿ ಅಂತ ಕೇಳತ್ತಾರ. ಯಾರ? ಪಾಂಡವರು. ಮತ್ತ ದುರ್ಯೋಧನ ಇಲ್ಲಿ ಏನ್ ಹೇಳತ್ತಾನ?
5 ಗ್ರಾಮ್ ಅಲ್ಲ, ಒಂದ್ ಸೂಜಿ ಮನಿ ಮ್ಯಾಲ ಮಣ್ಣು ತಗೊಂಡ್ರೆ ಎಷ್ಟು ಬರ್ತತಿ, ಇಷ್ಟು ಕೊಡುದಿಲ್ಲ ಅಂತ ಹೇಳ್ತಾನ್ರಿ ದುರ್ಯೋಧನ. ಅಂದ್ರ ದುರ್ಯೋಧನ ಅಂದ್ರ ದುಷ್ಟ ಬುದ್ಧಿ ಅಂತ. ಈ ದುಷ್ಟ ಬುದ್ಧಿ ಯಾರಿಗಿರ್ತತಿ, ಇವ್ರ ಜೀವನದೊಳಗ ಪರಂತು ಯಾರು ಕೂಡ ಹೊಂದ್ಕೊಂಡು ಇರೋದಿಲ್ಲ ಇವ್ರು. ಇವ್ರು ಯಾರು ಕೂಡ ಹೊಂದ್ಕೊಂಡು ಇರೋದಿಲ್ಲ ಇವ್ರು. ಅದಕ್ಕಿಲ್ಲಿ ಏನಂತಾರ, ಈ ದುರ್ಬುದ್ಧಿ ಹೋಗುತ್ತನ ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ ಅಂತ ಹೇಳ್ತಾರ. ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ. ಅಸತ್ಯಂ ಪ್ರತಿಷ್ಠಂ ತೇ ಜಗದಾ ಹುರಣೇಶ್ವರಂ ಅಪರಸ್ಪರ ಸಂಭೂತಂ ಕಿಮಣ್ಯಾತ್ಯ ಹೈತುಕಂ ಅಂತ ಹೇಳ್ತಾರ. ನೀ ಎಂತ ಈಶ್ವರ ಬೆಣ್ಣ ಹತ್ತಿಪ್ಪ ಪಾಂಡುರಂಗ ಅಂದ್ರ, ಕೃಷ್ಣ ಅಂದ್ರ, ನೀನು ಮಿಗಿಲಾದ ದೇವರದಿ. ನಿನ್ನಕ್ಕಿಂತ ಸಂಪತ್ತು ಎಷ್ಟು ದೊಡ್ಡದೈತಿ? ಸಂಪತ್ತು ದೊಡ್ಡದೈತೇನ? ಸಂಪತ್ತು ದೊಡ್ಡದಿಲ್ಲ. ನಿನ್ನಕ್ಕಿಂತ ಶ್ರೀಮಂತ ಯಾರು ಅದಾರ ಭೂಮಿ ಮ್ಯಾಲ? ಅವರು ಇಲ್ಲ. ಮತ್ತ ನಿನ್ನಕ್ಕಿಂತ ಪಂಡಿತರು ಯಾರು ಅದಾರ? ಅವರು ಇಲ್ಲ. ಮತ್ತ ನಿನ್ನಂತ ಸಾವು ಹುಟ್ಟು ಇಲ್ಲದಂತ ದೇವ್ರು ಮತ್ತೊಬ್ಬ ಅದಾನ, ಅವನು ಇಲ್ಲ. ಮತ್ತ ಇಂತಾವ ನಮ್ಮ ಬೆನ್ನ ಹತ್ತಿದ ಮ್ಯಾಲ ನಾವ್ ಈ ಸಂಪತ್ತು ಯಾಕೆ ಮನಸ್ಸು ಮಾಡೋಣ ಅಂತ ಕೇಳತ್ತಾರ. ಇದಕ್ಕೆ ಏನಂತಾರ? ಜ್ಞಾನ ಅಂತಾರ. ಇದಕ್ಕೆ ಯಾವ ಜ್ಞಾನ ಅಂತಾರ? ಶುದ್ಧ ಜ್ಞಾನ ಅಂತಾರೆ. ಈ ಶುದ್ಧ ಜ್ಞಾನ ಯಾವನಿಗೆ ಪ್ರಕಟ ಆಗಿರ್ತತಿ, ಅವ ಎಂದು ಆಸೆ ಸಂಪತ್ತಿನ ಮ್ಯಾಲ ಆಸೆನ ಮಾಡೋದಿಲ್ಲ, ಆಸೆನ ಬರೋದಿಲ್ಲ ಅವಂಗ. ಭಗವಂತನ ಸನ್ಮಾರ್ಗವನ್ನ ಹಿಡಿಬೇಕಂತ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದಾನ. ಯಾವಾಗ ಜಗನ್ನಾಥಪುರದೊಳಗ ಜಗನ್ನಾಥ ಅಲ್ಲೊಂದ ಬೀದರ್ಹಳ್ಳಿ ಊರ, ಇಲ್ಲಿ ಜಯದೇವ ಸೃಷ್ಟಿಯಾದ. ಜಯದೇವ ಅಂದ್ರೆ ಯಾರ ಅವತಾರ್ರಿ? ವ್ಯಾಸನ ಅವತಾರ. ಜಯದೇವ ವ್ಯಾಸನ ಅವತಾರ. ಜನನಾತು ಜಯದೇವರದ ಜನನ ಆದಾಗ ಮುಂದ ಒಂದ್ 6 ವರ್ಷ 7 ವರ್ಷ ಸಣ್ಣ ಕೊಡ್ದ ಅಂದ್ರ ಸನ್ಮಾರ್ಗದೊಳಗ ಬೆಳೆ ಪ್ರಾರಂಭ ಮಾಡಿದ. ಬ್ರಾಹ್ಮಣ ಹೊಟ್ಟೆ ಒಳಗ ಹುಟ್ಟಿದ್ದ ಜಯದೇವ್ ಪುಣ್ಯಾತ್ಮರೇ. ಯಾವಾಗ ಬೆಳೀತಾ ಬೆಳೀತಾ ನಡೆದ, ಮುಂದೆ ವೇದಾಂತ ಗ್ರಂಥಗಳನ್ನು ಬರೆಯಾಕತ್ತ, ಎಷ್ಟೋ ರಚನೆ ವಾಕ್ಯಗಳನ್ನು ಬರೆಯಾಕತ್ತ. ಬರಿತಾ ಬರಿತಾ ಒಂದ್ 20 ವರ್ಷದವ ಆದ ನೋಡ್ರಿ. ಯಾರ? ಜಯದೇವ 20 ವರ್ಷದವ ಆದ. ಅವನಿಗೆ ಸಿರಿ ಸಂಪತ್ತಿನ ಮ್ಯಾಲ ಆಸೆ ಬರ್ಲಿಲ್ಲ, ಬರೇ ಭಗವಂತನ ವಾಕ್ಯದ ಮ್ಯಾಲ ಮನಸ್ಸು ಬಂತು. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ, ಸನ್ಮಾರ್ಗದೊಳಗಿದ್ದವರು ಈ ಸರಿ ಸಂಪತ್ತೆಲ್ಲ ಇದು ಅನಿತ್ಯ, ಭಗವಂತ ನೀನ್ ಶಾಶ್ವತದಿ, ನಿನ್ ಬಿಟ್ಟು ಅನಿತ್ಯಕ್ಕೆ ನಾ ಯಾಕೆ ಬೆನ್ನ ಹತ್ಲಿ ಅಂತಾರ. ತುಕಾರಾಮ್ರ ಏನಂದ್ರು? ಅನಿತ್ಯದ ಬೆನ್ನ ಹತ್ಲಿಲ್ಲ, ಶಾಶ್ವತದ ಬೆನ್ನ ಹತ್ತಿದ್ರು. ಮತ್ ತುಕಾರಾಮ್ರ ಕೇಳಿದ್ರು, ಏನಂತ ಕೇಳಿದ್ರ? ಭಗವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನಾವು ನೀವೆಲ್ಲರೂ ಪಂಢರಪುರಕ್ಕೆ ಹೊಂಟೇವಿ, ಏನಂತ ಕೇಳ್ತೇವೆ ಇವತ್ತ? ನಮ್ಮ ದುಃಖವನ್ನ ನಿವಾರಣೆ ಮಾಡು, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡು ಅಂತ ಕೇಳ್ತೀವಿ. ಆದ್ರೆ ತುಕಾರಾಮ್ರ ಏನ್ ಕೇಳಿದ್ರು?
ಪರಮಾತ್ಮ ಅಖಂಡ ಕೋಟಿ ಬ್ರಹ್ಮಾಂಡ ನಾಯಕ ವಿಠಲ, ನನಗ ಏನಾದ್ರೂ ನೀ ಕೊಡಂದ್ರ ಕೊಡ್ತೀದಿ, ಯಾವುದು ಬೇಡ, ಏನು ಕೊಡಬೇಕು ನನಗ್ ನೀನ? ಸದಾ ನನಗ ದುಃಖ ಕೊಡ್ಬೇಕಂತ ಕೇಳತ್ತಾರ ತುಕಾರಾಮ್. ಕೇಳಿ ನೀವು, ನಾವು ನೀವೆಲ್ಲ ಏನ್ರ ಕೇಳಿದೇವೆ? ದುಃಖ ಕೊಡಂತ ಕೇಳೇವೇನ? ಇಲ್ಲ, ನಮಗ್ ಸುಖ ಕೊಡಂತ ಕೇಳತ್ತೀವಿ. ತುಕಾರಾಮ್ರ ಏನಂತಾರ ಅವಾಗ? ಪಾಂಡುರಂಗ ಅಂತಾನ, ಎಲ್ಲಾರು ಈ ಭೂಮಿ ಮೇಲಿಂತ್ರ ಓಡಿ ಬಂದಾರ ನನ್ನ ಗಿರಿಗೆ, ನನ್ನ ಪಾದಕ್ಕೆ ಸೇವಾಕ್ ಬಂದಾರ, ಭಜನೆ ಮಾಡ್ತಾರ, ಕೀರ್ತನ್ ಮಾಡ್ತಾರ, ಈ ಪಂಡ್ರಿ ಕ್ಷೇತ್ರದೊಳಗ ವೈಕುಂಠದೊಳಗ ಏನೆಲ್ಲ ಮಾಡ್ತಾರ. ಆದ್ರೆ ಏನ್ ಕೇಳ್ತಾರ? ಸುಖ ಕೇಳ್ತಾರ. ಆ ತುಕಾರಾಮ್ ಏನ್ ಕೇಳತ್ತಾನ್ರಿ? ದುಃಖ ಕೊಡು ಅಂತ ಕೇಳತ್ತಾನ. ದುಃಖ ಯಾಕೆ ಕೊಡ್ಲಿ ತುಕಾರಾಮ ಅಂತ ಪಾಂಡುರಂಗ ಕೇಳ್ತಾ ಇದ್ದಾನ. ಅವಾಗ ಏನಂತಾರ್ರಿ ತುಕಾರಾಮ? ಪರಮಾತ್ಮ, ನೀ ಸುಖ ಕೊಟ್ಟಂದ್ರ ನನಗೆಲ್ಲರ ಮರುವಾದ್ಗಿದಿತ್ತು, ದುಃಖ ಕೊಡು, ಸದಾ ನಿನ್ನ ಬಾಯಿ ನನ್ನ ಬಾಯಿಂದ ನಿನ್ನ ನಾಮಸ್ಮರಣ ಕೊಡು. ಅಂದ್ರ ದುಃಖ ಕೊಟ್ಟೆ ಅಂದ್ರ ನಿನ್ನ ಮರು ನನಗೆ ಎಂದೆಂದಿಗೂ ಆಗುವುದಿಲ್ಲ. ನೀ ಸುಖ ಕೊಟ್ಟೆ ಅಂದ್ರ ಒಂದ್ ದಿನದೊಳಗ ಒಂದ್ ಸೆಕೆಂಡರ ನಿನ್ನ ಮರುವಾಗ್ತತ್ ನನಗ ಅಂತ ಕೇಳಿದ್ರಂತ. ಎಷ್ಟ? ಒಂದ್ ಸೆಕೆಂಡರ ಅಂತ. ಎಷ್ಟ್ ಕೇಳತ್ತಾರ? ಒಂದ್ ಸೆಕೆಂಡರ. ನಾವ್ ಪಂಢರಪುರ ಬಂದೇವಿ, ಇಲ್ಲಿ ದಾರಿ ಒಳಗ್ ಹೊಂಟೇವ್ ಕರೆ, ಆದ್ರ ಮನಸ್ಸೆಲ್ಲ ಎತ್ತಾಗೈತಿ, ಮನಿ ಕಡೆನೆ ಬಿಗಿ ಆಗತ್ತೈತಿ. ಅದಕ್ಕೆ ಇಲ್ಲಿ ಏನಂತಾರ, ಮನಿ ಕಡೆ ಹೋಗುವ ಮನಸ್ಸಿಗೆ ಅದಕ್ ಬುದ್ಧಿ ಕಲಿಸ್ಬೇಕಾದ್ರ ಅದಕ್ಕೊಂದಲ್ಲ ಚಾವಿ ಲಾಕ್ ಮಾಡಂತ ಹೇಳ್ತಾರ. ಚಾವಿ ಹಾಕಿ ಲಾಕ್ ಮಾಡೋದು ಅದು ಕೆಟ್ಟ ವಿಷಯ ಅದು. ಈ ಪರಮಾತ್ಮನ ಕಡೆ ಹೋಗುವ ಮನಸ್ಸಿಗೆ ಓಪನ್ ಮಾಡ್ಬಿಡು. ನೀ ಓಪನ್ ಇಟ್ಟಿದ್ದ ಕರೆ ಇತ್ತಂದ್ರ ನಿನ್ ಬಿಟ್ಟು ನಾನ್ ದೂರ ಇಲ್ಲ, ನನ್ನ ಬಿಟ್ಟು ನೀನಿಲ್ಲ ನೋಡ ಅಂತ ಹೇಳ್ತಾನ ಅಖಂಡ ಕೋಟಿ ಬ್ರಹ್ಮಣ ನಾಯಕ. ಅವಾಗ ತುಕಾರಾಮ್ ಯಾವಾಗ ನನಗೆ ದುಃಖ ಕೊಡು, ಈ ಸಿರಿ ಸಂಪತ್ತಿನ ಅವಶ್ಯಕತೆ ನನಗ್ ಬ್ಯಾಡ ಅಂತ ಯಾವಾಗ ಕೈ ಮುಗುದ.